ಹೇಳಿದ್ದೇವೆ ನಾವು ಏನು ಹೇಳಿದ್ದೇವೆ?
ಇಲ್ಲ, ನಮ್ಮ ಮನವಿ ಇರುವಂತ ನಮ್ಮ ಮನವಿ ಇರುವಂತ ಅಲ್ಲ, ನಾವು ಅಲ್ಲ ಸರ್, ನಾವು ಗಡಿಪಾರು ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಾವೇನು ಹೇಳಿದ್ದೇವೆ ತಮಗೆ? ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೇನೆ ಕೇಳಿ.
ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ, ನಿಮ್ಗೆ ಕೂಡ ಮಾತಾಡ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ, ನಾವು ಏನು ಮಾಡಿಲ್ಲ.
ಏ ಬಾರಪ್ಪ,
ಅಲ್ಲ ಅಲ್ಲ, ನಾನು ಅದೇನು ತೊಂದರೆ ಇಲ್ಲ. ನಾವು
ನೀವು ಬಾರಪ್ಪ. ಹೋದ ಇದು ನಾವೇನು ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ? ಬನ್ನಿಯಪ್ಪ, ಬಾರ.
ನಾವೇನು ಮಾಡಿದ್ದೇವೆ?
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು. ನಾವು ಯಾವುದೇ ಪರ್ಮಿಷನ್ ಇಲ್ಲ, ತಾವು ಸೇರ್ಲಿಕ್ಕೆ. ಗಾಡಿ ಟರ್ನ್ ಮಾಡ್ಸಪ್ಪ, ನಡ್ರಿ ಎಲ್ಲರೂ. ಇಲ್ಲಿ ಎಲ್ಲರಿಗೂ ಮುಖ ಕಾಣುವ ಹಾಗೆ ಫೋಟೋ ತಕೊಂಡ್ಬಿಡಿ ಅವ್ರದ್ದೆಲ್ಲರದು.
ಪಣಜಾನೋಟೆ.
ನೀವು ಎಲ್ಲಿಂದ ಬಂದಿರಪ್ಪ? ನೀವು ಎಲ್ಲಿಂದ ಬಂದಿದ್ದೀರಿ? ಏನು ಹೆಸರು ನಿಮ್ದು? ಮತ್ತೆ ಯಾರು ಇದು ಮಾಡ್ಕೊಂಡ್ ಬಂದಿದ್ದಾರೆ? ಎಲ್ಲರೂ ಹೋಗ್ಬೇಕು. ಯಾರು ಸ್ಟ್ರೈಕ್ಗೆ ಬಂದಿದ್ದೀರಾ ಎಲ್ಲರೂ ಹೋಗ್ಬೇಕು. ನಿಮಗೆ ಯಾವುದೇ ಅನುಮತಿ ಇಲ್ಲ ಇಲ್ಲಿ. ಯಾರು ತಹಶೀಲ್ದಾರ್ ಕಚೇರಿ ಕೆಲಸಕ್ಕೆ ಬಂದಿರ ಅವ್ರಿಗೆ, ಬಾಕಿ ಯಾರು ಸ್ಟ್ರೈಕ್ ಬಂದಿರ ಎಲ್ಲ ಹೊಸ ಮುಖಗಳನ್ನ ನಾವು ನೋಡ್ತಾ ಇದ್ದೇವೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ ನಾವು. ಎಲ್ಲ ಹೋಗಿ. ಗಾಡಿ ತಗೊಳಪ್ಪ, ಮುಂದ್ಬಿಡು.